ಅಂದ್ರೆ ನಾ ಈಗ ಟ್ಯಾಕ್ಟ್ರಿ ಇದನ್ನು ಯಾರೇ ತೊಗೊಂಡ್ರಿ ನಮಗೆ ಒಂದು ಎರಡು ಮೂರು ಕಣ ನಾವು ಹೊಸ್ದಾಗಿದ್ದೀವಿ, ಎರಡು ಮೂರು ಕಣ ಮಾಹಿತಿ ಕೊಟ್ಟು ಕಣ ಹೊಡೆದು ಕೊಡಂದ್ರೆ ಹೊಡೆದು ಕೊಡ್ತೀರಣ್ಣ ನೀವು ರೀ?
ಏ ಹೊಡೆದು ಕೊಡೋನ್ಲ ಅವ್ರಿಗೆ ಮಾಹಿತ ಮಾಡೋಣ ಪಾಪ.
ಹಾಂ ರೀ, ಹೊಡೆದು ಕೊಡ್ತಿರ್ಲೇನ ಅಂದರೆ.
ಏ ಹೊಡೆದು ಕೊಡೋಣ ಒಂದು ಎರಡು ಕಣ ಆದ್ರೆ.
ನೋಡಿ.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪಾ ಅಂದ್ರೆ ನೋಡ್- ನೋಡ್ರಿ, ನಮ್ಮ uttarkarnataka ಒಳಗೆ ರೀ ಫುಲ್ ಅನಾಹುತ ಫುಲ್ ತಿಂಡಿಲೆ ಹವಾ ಮಾಡಿದ ಟ್ರ್ಯಾಕ್ಟರ್ ರೀ. ಇವತ್ತು ಒಂದು ಸ್ವಲ್ಪ ಕಾರಣಾಂತರದಿಂದ ಮಾಲಕರ ಒಂದು ಸ್ವಲ್ಪ ಸೇಲ್ ಮಾಡೋರ್ದಾರ ರೀ. ಯಾವ ಟ್ರ್ಯಾಕ್ಟರ್ ಅಂದ್ರೆ ನಿಮಗೆಲ್ಲ ಹೇಳ್ತ ನೋಡ್ರಿ, ಯಲ್ಪಾರಟ್ಟಿ ಫೈಟರ್ ದಾದಾ ಸೇಲ್ ಮಾಡೋರ್ದಾರತ್ರಿ ಮಾಲಕರಿ. ಮಾಲಕರಿಗೆ ಒಂದು ಸ್ವಲ್ಪ ಅನ್ನಗಳಿಗೆಲ್ಲ ಫೋನ್ ಹಚ್ಚಿನ್ರಿ, ಎಲ್ಲರೂ ಕೇಳಿಸ್ಕೋರಿ ಏನೇನಂತ ಹೇಳ್ಯಾರಿ. ಮತ್ತು ರೀ ಎಲ್ಲರೂ ವಿಡಿಯೋ ನೋಡ್ಕೊಂಡ್ ಬರ್ರಿ.
ಅಣ್ಣ ನಮಸ್ಕಾರ ಅಣ್ಣ ರೀ.
ನಮಸ್ಕಾರ ನಮಸ್ಕಾರ ತಮ್ಮ, ಹೇಳ.
ಅಣ್ಣಾರ ಏನು ರೀ ಟ್ರ್ಯಾಕ್ಟ್ರ್ ಕುಡುದು ಮಾಡಿರಿ ಅಣ್ಣ ರೀ, ವಿಡಿಯೋ ಹಾಕ್ಯಾರ ಹುಡುಗರು ರೀ.
ಹಾಂ, ಕೊಡ್ಬೇಕು ಅನ್ನೋದು ಐತೆ ತಮ್ಮ.
ಹಾಂ ರೀ.
ಅದಕ್ಕೆ ಹಾಕೈತಿ ಹುಡುಗರು ವೀಡಿಯೋಗಳು ಹಾಕ್ಯಾರು.
ಏನು ರೀ ಅಣ್ಣ, ಉತ್ತರ ಕನ್ನಡದ ಎಲ್ಲ ಗಾಡಿ ರೀ ಇಟ್ಟೆಲ್ಲ ಹೆಸರು ಮಾಡೈತಿರಿ ನಾ, ಈಗ ಹೆಂಗೆ ಏನ್ರಿ ನಾ ಒಮ್ಮೆ ಕೊಡ್ಬೇಕಂತ ಮಾಡಿರಿ ನಾ.
ಏನು ಹಂಗೆ ತಕಡಿಕೆ ನಾನು ಒಪ್ಪಟ್ಟಿಗೆ.
ಹಾಂ, ನೀವು ಒಬ್ರು ಅದಿರಿ ಅಣ್ಣ.
ಹ್ಞೂ, ಯಾರು ಹಂಗೆ ಒಯ್ಯೋರು ತರೋರು ಎಲ್ಲ ಎಲ್ಲ ಭಾಳ ಗೊತ್ತಾಗತೈತಿ.
ಹ್ಞೂ ಹಿಂದೆ ದಗದ್.
ಎಲ್ಲ ಆಗ್ವಾತದ.
ಹಾಂ ಹಾಂ ರೀ, ಹಿಂಗಲ್ಲತ್ರಿ ಅಣ್ಣ.
ಹಾಂ, ಈ ಕಡೆ ಅದು ಫ್ಯಾಕ್ಟ್ರಿ ಗಾಡಿ ಒಂದು ಈ ಕಡೆ ಎಲ್ಲ ಕಡೆ ಆಗ್ವಾತದ.
ಹ್ಞೂ ಎಲ್ಲ ಕಡೆ ಒಬ್ರು ಅಂದ್ರೆ ಅಣ್ಣ ಗೋತಿ ಭಾಳ ಆತ್ರಿ ಅಣ್ಣ.
ಹಾಂ, ಅದಕ್ಕಲ್ಲ.
ಹಾಂ ರೀ, ಅಂತ ಒಟ್ಟು ನಾ ಟ್ಯಾಕ್ಟ್ರಿ ಕುಡ್ದು ಮಾಡಿರಣ್ಣ ಅಂತ ರೀ.
ಹಾಂ, ಕೊಡ್ಬೇಕು ಅನ್ನೋದು ಐತಿ.
ಹಾಂ ಅಣ್ಣ, ಟ್ಯಾಕ್ಟ್ರಿ ಯಾವ ಮಾಡಲ್ ಐತ್ರಿ ಅಣ್ಣ?
ಇದು ಹದಿನೈದು ಮಾಡಲ್ ಐತೆ ತಮ್ಮ ಇದು.
ಹದಿನೈದು ಮಾಡಲ್ ಐತೇನು ರೀ ಅಣ್ಣ?
ಹಾಂ, ಹದಿನೈದು ಮಾಡಲ್ ಐತಿ.
ನೀವು ತಂದು ಎಷ್ಟು ವರ್ಷ ಆಯ್ತು ರೀ ಅಣ್ಣ?
ತಂದು ಈಗ ವರ್ಷ ಆಗಿರ್ಬೇಕು ಅದು, ಎಂಟು ಒಂಬತ್ತು ತಿಂಗ್ಳು ವರ್ಷ ಆಗಿರ್ಬೇಕು, ಇನ್ನೂ ವರ್ಷ ಆಗೈತಿಲ್ಲ ಆಂಬಲ.
ಹಾಂ, ಒಂದು ಹತ್ತು ತಿಂಗ್ಳು ಆಗೈತೆ ರೀ, ಹತ್ತು ತಿಂಗ್ಳು ರೀ.
ಹ್ಞೂ, ಒಂದು ಹತ್ತು ತಿಂಗ್ಳು ಆಗಿರ್ಬೋದು.
ಹತ್ತು ತಿಂಗ್ಳು ಐತ್ರಿ. ಎಷ್ಟು ಕಣ ಆಗ್ಯಾವ್ರಿ ನಾ ಟ್ಯಾಕ್ಟ್ರದು ಟೋಟಲ ರೀ?
ಆಗ್ಯಾವ ಏನು ನಮಗೂ ಏನು ಲೆಕ್ಕ ಇಲ್ಲ, ಹಂಗೆ ಹೋಗೋದ ಬರೋದ ಹೊಡಿಯೋದ ಇದು ಆಗೈತಿ.
ಹಾಂ ಹಾಂ ರೀ, ಫಸ್ಟಾ ಸೆಕೆಂಡಾ ಪ್ರೈಸ್ದಾಗ ಕೂತದ್ದು ಎಷ್ಟು ಪ ಕಣ ಆಗ್ಯಾವ ರೀ?
ಹಾಂ, ಅದಾವೆ ಪ್ರೈಸ್ದಾಗ ಅಂತೂ ಅದಾವೆ ಸತತ.
ಹತ್ತದ ಪ್ರೈಸ್ದಾಗ ಅದಾವ ರೀ, ಐತ್ರಿ ಅಣ್ಣ ಗಾಡಿ ರೀ.
ಹಾಂ, ಪ್ರೈಸ್ ಇಲ್ದೆ ಅಂತೂ ಬಂದೇ ಇಲ್ಲ ನಾವು ಮನೆಗೆ. ಮೊನ್ನೆ ಟಯರ್ ಅವು ಬೇರೆ ಕಂಪ್ನಿ ಹಾಕಿಂದೆ ಟಯರ್ ಅವಾಗ ಅಟ್ಟ ನೋಡು.
ಹಾಂ ಹಾಂ ರೀ, ಈಗ ಮತ್ತೆ ಮೊನ್ನೆ ಇದು ಮೊನ್ನೆ ನಿಮ್ಮ ಎಲ್ಲಿ ಫಸ್ಟ್ ಆಗೈತೆ ರೀ ಅಣ್ಣ?
ಹಾಂ, ಮತ್ತೆ ಮತ್ತೆ ಘಟಪ್ರಭಾ ಹಾಕಂತ್ಲೆ ಮತ್ತೆ ನಿಡಗುಂದಿಗೆ ಆದ್ರೆ ಮತ್ತೆ ಫಸ್ಟ್ ಆತ್ಲ ಅಲ್ಲಿ ಆದ್ರೆ.
ಹಾಂ, ನಿಡಗುಂದಿ ಕಂದಾಗ ಫಸ್ಟ್ ಆಗೈತೆ ರೀ ನಿಮ್ದು ರೀ.
ಹಾಂ.
ಒಟ್ಟು ಕುಡು ಮಾಡಿರಿ ಅಣ್ಣ ಅಂದರೆ.
ಹಾಂ, ಕೊಡೋದು ಮಾಡಿದ್ದು.
ಆಯ್ತು ರೀ ಅಂತ ಇದು ನೋಡೋಣ ರೀ ಎಲ್ಲ ಕಡೆ.
ಗಾಡಿನೂ ಎಲ್ಲ ರಿಪೇರಿ ಐತೆ, ಅದೇನು ಒಳಗೆ ಎಲ್ಲ ಸ್ಟಾರ ಗೀರ ಎಲ್ಲ ಎ ಟು ಜೆಡ್ ಎಲ್ಲ ಹೊಸವು ಮೊನ್ನೆ ಹಾಕೈತಿ ಎಲ್ಲ.
ಹಾಂ, ಫುಲ್ ಕಂಡೀಷನ್ ಐತ್ರಿ ನನ್ನ ಗಾಡಿಗೆ ಸದ್ಯ ಕನಕ.
ಹಾಂ, ಕಂಡೀಷನ್.
ಒಟ್ಟು ಈಗ ಸದ್ಯ ತಂದು ಕನಕ ಹಾಕೋರು ಹಾಕಬೋದು ರೀ ಅಣ್ಣ.
ಹಾಂ, ಒಟ್ಟು ಹೊಡ್ಯೋದ ನೋಡಿ ಹೋಗಿ ಒಟ್ಟು ಕಣದಾಗ ಹೊಡ್ಯೋದು ಐತೆ, ಮತ್ತೇನಿಲ್ಲ ಅದ್ರ ಕೆಲಸ.
ಹಾಂ ಹಾಂ ರೀ, ನಾ ರೇಟದು ಏನೈತೆ ರೀ, ಫೋನ್ ಹಚ್ತಾರೆ ರೀ, ಅಲ್ಲೇ ಮಾತಾಡ್ರಕತ್ ರೀ.
ಹಾಂ, ಇಲ್ಲೇ ಬಂದು ಮಾತಾಡಲೆ.
ಹ್ಞೂ ನಾನು ಯಾರೇ ತೊಗೊಳೋರು ಇದ್ರೆ ಅಲ್ಲೇ ಬಂದು ಫೋನ್ದಾಗ ರೀ ಅಲ್ಲಿ ಇಲ್ಲಿಕ್ರ ಮುಂದೆ ಬಂದು ಮಾತಾ ಮಾತುಕತೆ ಮಾಡಿರಿ ರೀ.
ಹಾಂ ಹಾಂ.
ಅಂದ್ರೆ ನಾ ಈಗ ಟ್ಯಾಕ್ಟ್ರಿ ಇದನ್ನು ಯಾರೇ ತೊಗೊಂಡ್ರಿ ನಮಗೆ ಒಂದು ಎರಡು ಮೂರು ಕಣ ನಾವು ಹೊಸ್ದಾಗಿದ್ದೀವಿ, ಎರಡು ಮೂರು ಕಣ ಮಾಹಿತಿ ಕೊಟ್ಟು ಕಣ ಹೊಡೆದು ಕೊಡಂದ್ರೆ ಹೊಡೆದು ಕೊಡ್ತೀರಣ್ಣ ನೀವು ರೀ?
ಏ ಹೊಡೆದು ಕೊಡೋನ್ಲ ಅವ್ರಿಗೆ ಮಾಹಿತ ಮಾಡೋಣ ಪಾಪ.
ಹಾಂ ರೀ, ಹೊಡೆದು ಕೊಡ್ತಿರ್ಲೇನ ಅಂದರೆ.
ಏ ಹೊಡೆದು ಕೊಡೋಣ ಒಂದು ಎರಡು ಕಣ ಆದ್ರೆ ಅವ್ರು.
ನೋಡಿ ನೋಡಿರಿ, ನೋಡಿ, ನಮ್ಮ ಉತ್ತರ ಕನ್ನಡದಾಗ ರೀ ಐಸರ್ ಬ್ರ್ಯಾಂಡಿಗೆ ಅಂತ್ರ ಫುಲ್ ಡಿಮಾಂಡ್ ಐತ್ರಿ ಈಗ ಸದ್ಯ ಹೇಳ್ಬೇಕಂದ್ರೆ ರೀ.
ಹಾಂ.
ನೋಡೋಣ ರೀ, ಯಾರು ಫೋನ್ ಹಚ್ತಾರೆ ರೀ, ಯಾರ ಕಡೆ ಹೋಗೋದೈತಿ ಟ್ರ್ಯಾಕ್ಟರ್ ರೀ.
ಅದಲ್ಲ.
ಒಟ್ಟು ಕನ್ದಾಗ ಒಂದು ಟೈಮ್ದಾಗ ಧೂಳು ಎಬ್ಬಿಸಿದ ಯಲ್ಪಾರಟ್ಟಿ ಫೈಟರ್ ದಾದಾ ನೋಡೋಣ ರೀ. ಎಲ್ಲ ನಮಗೆಲ್ಲ ಖರೆ ಅಭಿಮಾನಿಗಳೆಲ್ಲ ಭಾಳ ಹಳಾಳಿ ಮಾಡಿರಿ ನೀವು.
ಏ ಅದ. ಏನು ನೋಡೋಣ, ಏನ್ ಹಂಗಲ್ಲ ಮತ್ತೆ ಅಣ್ಣ, ಹಿಂಗಲ್ಲ ಸಮಸ್ಯೆ.
ಹಾಂ ರೀ. ನಿಮ್ಗೆಲ್ಲ ಒಂದು ಸ್ವಲ್ಪ ಕೆಲಸದ ಎಲ್ಲ ಬಗೆಹರ್ಯಾನ ಮತ್ತು ಮುಂದೆ ಹಾಕ್ತಿರ್ಲ ನಾ ಎಲ್ಲ ನೀವಂತಾಗನ ರೀ.
ಹಾಂ, ಮುಂದೆ ಮುಂದೆ ನೋಡೋಣ ಮತ್ತೆ. ಈಗ ಒಂದಿಷ್ಟು ಸುಮ್ಮ ಗೊತ್ತು ಭಾಳ ಐತೆ ನಾನು.
ಹಾಂ ಹಾಂ ರೀ, ನಡೀತು ಹೇಳ್ರಿ ಅಣ್ಣ. ಮತ್ತೆ ಮುಂದೆ ಹಾಕ್ರಿ ಅಣ್ಣ, ಮತ್ತು ರೆಕಾರ್ಡ್ ಆತದ್ರಿ ಅಣ್ಣ.
ಅದ ಅದ ಮಾಡಕ್ಕೆ ಅದೇನು ಗಾಡಿ ತಂದ್ಗಲೆ ಅದೇನು ಏನು ನಮ್ಮನೇನು ಭಾಳ ದೋಸ್ತ್ ಬಿಟ್ಲಿ ಆಗಿಂದ ಆಗ ಅದು ಹಿಡ್ಕೊತದ.
ಹಾಂ, ಖರ್ನ ರೀ ಅಣ್ಣ, ಕಂಟಿನ್ಯೂ ತಂದಾನ ಪ್ರೈಸ್ದಾಗ ಐತ್ರಿ ಅಣ್ಣ.
ಪ್ರೈಸ್ದಾಗ ಐತೆ ಅದೇನು.
ಹಾಂ ರೀ ಅಣ್ಣ. ಈ ಗಾಡಿ ಅಗದಿ ಬೇಡ್ಯಾಡಿ ಒಯ್ತಾರೆ ಹೇಳ್ರಿ ಅಣ್ಣ, ಏನು ಟೆನ್ಷನ್ ತೊಗೊಬ್ಯಾಡ್ರಿ.
ಏ ಒಯ್ತಾರೆ ಒಯ್ತಾರೆ ಗಾಡಿ ಏನ ಪಾಪ ಅದು ಸುಳ್ಳು ಎಲ್ಲಿ ಹೋದಲ್ಲಿ ನಾವೇನು ಹೊಳ್ಳಿ ಬಂದೇ ಇಲ್ಲ ನಾವು. ಲಾಸ್ಟ್ ಪ್ರೈಸ್ ಇಲ್ದಂತೂ ಬಂದೇ ಇಲ್ಲ ನಾವು.
ಖರ್ನ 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 ರೀ. First prize, second prize continue ಪ್ರೈಸ್ದಾಗ ಐತ್ರಿ ಅಣ್ಣ ಗಾಡಿ ರೀ ಅದು.
ಹ್ಞೂ. ಹಾಂ, ಪ್ರೈಸ್ದಾಗ ಐತೆ.
ಫುಲ್ಲು ಬಿರುಸ್ಲಿ ಆಡೋದು ಕನ್ನದಾಗ ರೀ.
ಹಾಂ.
ತೊಗೊಂಡು ಹೇಳ್ರಿ ಅಣ್ಣ ಅಂತ ಹಂಗೆ ಏನೇನು ಆತು ರೀ ಒಟ್ಟು.
ಹಾಂ.
ನಡೀತು ಹೇಳ್ರಿ ಅಣ್ಣ ಅಂತ ರೀ.
ಎಲ್ಲರೂ ವಿಡಿಯೋ ನೋಡ್ಕೊಂಡ್ ಬಂದ್ರಿ, ಮಾಲಕರ ಎದಕ್ಕೆ ಮಾರಾಡೋದರು ಮತ್ತು ಏನು ಹೇಳ್ರು ಅಂತ ಹೇಳಿ.